ಸಿಎಂ ಸ್ಥಾನದ ಮೇಲೆ DK Shivakumar ಅವರು ಕಣ್ಣನ್ನ ಇಟ್ಟಿದ್ದಾರೆ. ನವೆಂಬರ್ ಡೆಡ್ಲೈನ್ ಕೊಟ್ಟಿದ್ದಾರೆ ಡಿಸಿಎಂ ಡಿಕೆಶಿ. ಸಿಎಂ ಸ್ಥಾನದ ಮೇಲೆ DK Shivakumar ಅವರು ಕಣ್ಣಿಟ್ಟಿದ್ದಾರೆ, ಎರಡೂ ಕಣ್ಣಲ್ಲೇ ಇದೆ. ನವೆಂಬರ್ ಡೆಡ್ಲೈನ್ ಅನ್ನ ಕೊಟ್ಟು ಬಿಟ್ಟಿದ್ದಾರೆ ಡಿಸಿಎಂ DK Shivakumar. Rahul ಭೇಟಿ ವೇಳೆ power sharing ಚರ್ಚೆಯಾಗತ್ತೆ. ಅಧಿಕಾರ ಹಂಚಿಕೆಯ ಬಗ್ಗೆ ಮಹತ್ವದ ಚರ್ಚೆಯಾಗುವಂತ ಎಲ್ಲಾ ಸಾಧ್ಯತೆಗಳಿದೆ. power sharing ಗೊಂದಲಕ್ಕೆ ಬ್ರೇಕ್ ಹಾಕ್ತಾರಾ Rahul Gandhi? ಇದೇ ನೋಡಿ ಒಂದು ಕಡೆ ಎದುರು ಕಾಣ್ತಾ ಇರುವಂತದ್ದು. 2.5 ವರ್ಷ ಆಗಿದೆ Congress ನಲ್ಲಿ. ಮತ್ತೊಂದು ಕಡೆಯಲ್ಲಿ ಈ ಹಿಂದೆ ಒಂದು ಚರ್ಚೆ ಆಗಿತ್ತು, ಮಾತನಾಡ್ಕೊಂಡಿದ್ರು ಅನ್ನೋ ವಿಚಾರ ಇತ್ತಲ್ಲ, ಅದೇ ಬಹಳಷ್ಟು ಚರ್ಚೆ ಕಾರಣ ಆಗ್ತಿದೆ. ಒಂದು ಅಪ್ಡೇಟ್ ಕೂಡ ಸಿಗ್ತಾ ಇದೆ. ನವೆಂಬರ್ 18 ಅಥವಾ 19ರಂದು ಭೇಟಿಯಾಗುವಂತ ಸಾಧ್ಯತೆ ಇದೆ. Tech Summit ನಲ್ಲಿ ಭಾಗಿಯಾಗಲು Rahul Gandhi ಅವರು ಬರ್ತಿದ್ದಾರೆ. ಸಂಸದ Rahul Gandhi ಯನ್ನ ಭೇಟಿ ಮಾಡುವ ಸಂದರ್ಭದಲ್ಲಿ ಮಹತ್ವದ ಚರ್ಚೆ ಆಗುತ್ತೆ. ಭೇಟಿ ವೇಳೆ ಫೈನಲ್ ಆಗುತ್ತಾ ಅಧಿಕಾರ ಹಂಚಿಕೆಯ ಚರ್ಚೆ? ಹಾಗಾದ್ರೆ ಅಧಿಕಾರ ಹಂಚಿಕೆ, ಸಂಪುಟ ಪುನರ್ರಚನೆಯ ಬಗ್ಗೆ ಎಲ್ಲಾ ಚರ್ಚೆ ಆಗೋ ಸಾಧ್ಯತೆ ಇದೆ. ಬಹಿರಂಗ ಹೇಳಿಕೆಯ ಬಗ್ಗೆ ಖಡಕ್ ಸೂಚನೆಯನ್ನ ಕೊಡ್ತಾರಾ, ಏನ್ ಮಾಡ್ತಾರೆ ಅನ್ನೋದ್ರ ಮೇಲೆ ನಿಂತಿದೆ. ನೋಡಿ, ಒಂದು ಕಡೆ power sharing ವಿಚಾರ ಮುನ್ನೆಲೆಗೆ ಬಂದಿದೆ, ಸಚಿವ ಸ್ಥಾನ ಪುನರ್ರಚನೆಯ ವಿಚಾರ ಇದೆ. ಇದೇ ಸಂದರ್ಭದಲ್ಲಿ ನವೆಂಬರ್ 18 ಅಥವಾ 19ರಂದು ಬೆಂಗಳೂರಿಗೆ Congress ಇನ ಹೈಕಮಾಂಡ್ ಆಗಿರುವಂತ Rahul Gandhi ಭೇಟಿ ಕೊಡ್ತಿದ್ದಾರೆ. ಈ ನವೆಂಬರ್ 18 ಅಥವಾ 19 ಅಂತಂದ್ರೆ ಬಿಹಾರದ ಎಲೆಕ್ಷನ್ ರಿಸಲ್ಟ್ ಬಂದಾಗಿರುತ್ತೆ. ಆ ನಂತರದಲ್ಲೇ ಮಹತ್ವದ ಬೆಳವಣಿಗೆ ಆಗೋದು. Tech Summit ಅನ್ನುವಂಥ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗೋದಕ್ಕೆ Rahul Gandhi ಅವರೇ ಬರ್ತಿದ್ದಾರೆ ರಾಜ್ಯಕ್ಕೆ. ಈ ಸಂದರ್ಭದಲ್ಲಿ Rahul Gandhi ಅವರನ್ನ ಭೇಟಿ ಮಾಡಿ ಮಹತ್ವದ ಚರ್ಚೆ ಆಗುವಂತ ಎಲ್ಲಾ ಸಾಧ್ಯತೆಗಳಿದೆ. ಒಂದು ಅಧಿಕಾರ ಹಂಚಿಕೆ, ಇದು ಮೇಜರ್ ಇರೋದು. ಸಿಎಂ ಬದಲಾಗ್ತಾರಾ, DK Shivakumar ಅವರು ಸಿಎಂ ಆಗ್ತಾರೆ ಅನ್ನುವಂಥ ವಿಚಾರ. ಮತ್ತೊಂದು ಕಡೆಯಲ್ಲಿ ಈಗ ಸಚಿವ ಸಂಪುಟ ಪುನರ್ರಚನೆ ಆದ್ರೆ ಸಾಕಷ್ಟು ಲಾಬಿ ಇದೆ. DK Shivakumar ಅವರ ನಾವು ಆ ಬಣದಿಂದ ಬರ್ತೀವಿ, ನಮಗೆ ಬೇಕನ್ನೋ ಲೆಕ್ಕಾಚಾರ ಇದೆ. ಜೊತೆಯಲ್ಲಿ ಬಹಿರಂಗ ಹೇಳಿಕೆಗಳು ಕೂಡ ಎಲ್ಲಾದ್ರೂ Rahul Gandhi ಅವರು ಬ್ರೇಕ್ ಹಾಕ್ತಾರಾ, ಒಂದು ಸಂದೇಶ ಕೊಡ್ತಾರಾ, ಕಾದ್ ನೋಡಬೇಕು. ಸಂಪುಟ ಪುನರ್ರಚನೆಯ ಚರ್ಚೆಯ ಹೊತ್ತಲೇ DK Shivakumar ಅವರು ಒಂದು ಪ್ರಯಾಣವನ್ನ ಕೈಗೊಳ್ಳುತ್ತಿದ್ದಾರೆ. Congress ನಲ್ಲಿ ಭಾರಿ ಚರ್ಚೆ ಆಗ್ತಿರುವಂತಹ ಸಂದರ್ಭದಲ್ಲೇ ದೆಹಲಿ ಪ್ರವಾಸವನ್ನ ಕೈಗೊಳ್ಳುತ್ತಿದ್ದಾರೆ ಡಿಸಿಎಂ DK Shivakumar ಅವರು. ನೋಡಿ, ಬಹಳ ಪ್ರಮುಖವಾಗಿ ದೆಹಲಿಗೆ ಡಿಸಿಎಂ DK Shivakumar ಅವರು ಇವತ್ತು ಮಧ್ಯಾಹ್ನ ತೆರಳಲಿದ್ದಾರೆ. ಪಕ್ಷದ ಬೆಳವಣಿಗೆಯ ಬಗ್ಗೆ ವರಿಷ್ಠರ ಜೊತೆ ಚರ್ಚೆ ಮಾಡುವಂತ ಸಾಧ್ಯತೆ ಇದೆ. ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ ಈಗ DK Shivakumar ಅವರ ನಡೆ. ಸಂಪುಟ ಪುನರ್ರಚನೆಯ ಬಗ್ಗೆ ಸಿಎಂ ಮಾತನಾಡ್ತಾರೆ ಅನ್ನೋದಾಗಿ DK Shivakumar ಅವರು ಹೇಳಿದ್ರು. ಅದರ ಸಂದರ್ಭದಲ್ಲೇ ದಿಢೀರಂತ ಯಾಕೆ ದೆಹಲಿಯತ್ತ ಮುಖ ಮಾಡ್ತಿದ್ದಾರೆ? ಇವತ್ತು ಮಧ್ಯಾಹ್ನ 3 ಗಂಟೆಗೆ ದೆಹಲಿಗೂ ಹೋಗಲಿದ್ದಾರೆ. ನೋಡಿ, ಒಂದು ಕಡೆ ಕ್ರಾಂತಿಯ ಸದ್ದು ಕೋಲಾಹಲವನ್ನೇ ಎಬ್ಬಿಸಿದೆ, ಮತ್ತೊಂದು ಕಡೆಯಲ್ಲಿ ಸಿಎಂ ಬದಲಾಗ್ತಾರಾ ಅನ್ನೋದು 2.5 ವರ್ಷ ಆಗಿಬಿಟ್ಟಿದೆ. ಅನೇಕ ನಾಯಕರು ಬಹಿರಂಗ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಆದ್ರೆ DK Shivakumar ಮಾತ್ರ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಜೊತೆಯಲ್ಲಿ ಯಾವಾಗ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆ ಬಂದ ನಂತರ ಯಾರ ಹತ್ರ ಏನು ಮಾತನಾಡಬೇಕು ನಾನು ಅದನ್ನು ಮಾಡ್ತೀನಿ, ಸಮಯ ಬಂದಾಗ ನಾನು ಮಾಡ್ತೀನಿ ಅನ್ನುವಂತ ಒಂದು ಮಾರ್ಮಿಕವಾಗಿ ಹೇಳಿದ್ರು. ಜೊತೆಯಲ್ಲಿ ಅವರು ಮಾತನಾಡುವಂತ ವಿಚಾರಗಳ ಅನೇಕ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಬನ್ನಿ DK Shivakumar ಅವರ ಮಾತನ್ನ ಕೇಳೋಣ.
ಸರ್, ಸಚಿವ ಸಂಪುಟ ಪುನರಚನೆ ಬಗ್ಗೆ ಈ ಹಿಂದೆ ಹೈಕಮಾಂಡ್ ಹೇಳಿತ್ತಂತಲ್ಲ ಸರ್, ತಮ್ಮ ಗಮನಕ್ಕೆ ಏನಾದ್ರು ಇದೆಯಾ ಸರ್?
ದೆಹಲಿಗೆ ಹೋಗೋದು ಏನಾದ್ರು
ಚೀಫ್ ಮಿನಿಸ್ಟರ್ ಮಾತಾಡ್ತಾರೆ ಅದನ್ನ ಅವರು.
ತಾವೇನಾದ್ರು ದೆಹಲಿ ಪ್ರವಾಸ
ಅಲ್ಲಲ್ಲ ಸರ್, ಅಲ್ಲ ಸರ್, ತಾವು ಅಧ್ಯಕ್ಷರಿದ್ದೀರಿ ಸರ್, ತಮ್ಮ ಗಮನಕ್ಕೆ.
ದಿನ ಹೋಗ್ತಾ ಇರ್ತೀನಿ, ಕೆಲಸ ಇದ್ದಾಗೆಲ್ಲ ಹೋಗ್ತಾ ಇರ್ತೀನಿ.
ಹೈಕಮಾಂಡ್ ನಾಯಕರನ್ನು ಭೇಟಿ
ಹೈಕಮಾಂಡ್ ನಾಯಕರು ಭೇಟಿ ಮಾಡಕ್ ಹೋಗ್ತೀನಿ, ನಿಮ್ಮನ್ನು ಭೇಟಿ ಮಾಡಕ್ ಹೋಗ್ತೀನಿ, ರೆಸ್ಟ್ ತಗೊಳಕ್ಕೂ ಹೋಗ್ತೀನಿ, ಶಾಪಿಂಗು ಹೋಗ್ತೀನಿ, ಕೋರ್ಟ್ ಕೇಸ್ಗೂ ಹೋಗ್ತೀನಿ, ಎಲ್ಲರಿಗೂ ಭೇಟಿ ಮಾಡಕ್ ಹೋಗ್ತೀನಿ.
ಕೋರ್ಟ್ ಕೇಸಸ್.
ಸರ್, ಸಚಿವ ಸಂಪುಟ ಪುನರಚನೆ ಬಗ್ಗೆ ಈ ಹಿಂದೆ ಹೈಕಮಾಂಡ್ ಹೇಳಿತ್ತಂತಲ್ಲ ಸರ್, ತಮ್ಮ ಗಮನಕ್ಕೆ ಏನಾದ್ರು ಇದೆಯಾ ಸರ್?
ದೆಹಲಿಗೆ ಹೋಗೋದು ಏನಾದ್ರು
ಚೀಫ್ ಮಿನಿಸ್ಟರ್ ಮಾತಾಡ್ತಾರೆ ಅದನ್ನ ಅವರು.
ತಾವೇನಾದ್ರು ದೆಹಲಿ.